ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ವಿಷಯಗಳಿದೆ ಮಾತಾಡೋದಕ್ಕೆ. ಅಂಡ್ ಮೊದಲನೇದಾಗಿ ನಮ್ಮ ಕನ್ನಡ ನಿಘಂಟಿನಲ್ಲಿ ಸೆಡೆ ಅನ್ನೋ ಪದದ ಅರ್ಥ ಚಿಕ್ಕ ಹುಡುಗ ಅಥವಾ ಚಿಕ್ಕ ಹುಡುಗಿ ಅಂತೆ. ಅಂಡ್ ಇದನ್ನು ನಮ್ಮ ಕಾಕ್ರೋಚ್ ಸುಧಿಯವರು ನಮ್ಮ ಕನ್ನಡ ಹೋರಾಟಗಾರ್ತಿಯ ಏನದು ಸಹಮತದಲ್ಲಿ ಅಂಡ್ ಸೂರಜ್ ಅವರ ಜೊತೆಯಲ್ಲಿ ಅಂಡ್ ನಮ್ಮ ಆಂಕರ್ ಜಾನ್ವಿ ಅವರ ಏನದು ಮಧ್ಯಸ್ಥಿಕೆಯಲ್ಲಿ ಇದನ್ನ ಹೇಳ್ತಾರೆ. ಅಂಡ್ ಎಲ್ಲರೂ ಒಪ್ಕೋತಾರೆ. ಅಂಡ್ ರಕ್ಷಿತಾ ಶೆಟ್ಟಿಗೆ ಇದು ಚಿಕ್ಕ ಹುಡುಗಿಯ ಪದ, ಅಂಡ್ ಹೋಗಿ ಕನ್ನಡ ಬರ್ದೇ ಇರೋ ಗಿಲ್ಲಿಗೆ, ಅಂದ್ರೆ ನಿಮ್ಮ ಅಣ್ಣನ್ಗೆ ಹೋಗಿ ಇದನ್ನ ತಿಳಿಸು ಅಂತ ಹೇಳಿ ಒಂದು ಆಟಕ್ಕೊಂದು ಲೆಕ್ಕಕ್ಕಿಲ್ಲದ ಸಾರಿನ ಹೇಳಿ ಕಳಿಸ್ತಾರೆ. ಸೊ ಈ ಟಾಪಿಕ್ ಗೆ ಆಮೇಲೆ ಮಾತಾಡೋಣ. ಸೊ ಅವ್ರು ಹೇಳಿರೋದ್ರಿಂದ ಇನ್ ಮುಂದೆ ನಾವೆಲ್ಲರೂ ಸುದಿಯನ್ನ ಸೆಡೆ ಅಂತ ಕರೆಯೋಣ. ಯಾಕಂದ್ರೆ ನಮ್ಗೆಲ್ಲರಿಗೂ ಸೆಡೆ ಚಿಕ್ಕ ಹುಡುಗನ್ ತರನೇ ಕಾಣಿಸ್ತಾ ಇದಾರೆ ನಮ್ಮ ಸುದಿ ಅವರು. ಸೊ ಈ ವಿಡಿಯೋ ಅಷ್ಟೇ, ನಾನು ಇನ್ ಮುಂದಕ್ಕೂ ಅಷ್ಟೇ ಸುದಿ ಅವ್ರನ್ನ ಸೆಡೆ ಅಂತಾನೆ ಅನುವಾದಿಸ್ತೀನಿ. ಸೊ ಎಲ್ಲರೂ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಸೆಡೆ ಅಂದ್ರೆ ಚಿಕ್ಕ ಹುಡುಗ ಅಂತ ಅರ್ಥ. ಸೊ ಇವತ್ತಿನ ಎಪಿಸೋಡ್ ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗ್ ಅಲ್ಲಿ ಇವತ್ತಿನ ಎಪಿಸೋಡ್ ಅಲ್ಲಿ ನಿನ್ನೆ ನಡೆದಂತ ವಿಷಯಕ್ಕೆ ನಮ್ಮ ಗಿಲ್ಲಿ ಅವರು ಸ್ಟ್ಯಾಂಡ್ ತಗೋತಾರೆ. ಯಾರ ಪರವಾಗಪ್ಪ ಅಂದ್ರೆ ಅವರ ಗೆಳತಿ ಕಾವ್ಯ ಪರವಾಗಿ. ಅಂಡ್ ಹೇಳ್ತಾರೆ, ಅದು ನಮ್ಮ ಅಶ್ವಿನಿ ಗೌಡರು ಹೇಳಿರ್ತಾರೆ ಬಕೆಟ್ ಅಂತ. ಸೊ ಹಂಗಾಗಿ ಹೇಳ್ತಾರೆ, ನೀವು ಎಲ್ಲರಿಗೂ ಮನೆ ಬಕೆಟ್ ಹಿಡಿತೀರಾ, ಹಾಗಾದ್ರೆ ಎಲ್ಲರ ಪರವಾಗಿ ಸ್ಟ್ಯಾಂಡ್ ತಗೊಳಕ್ ಬರ್ತೀರಾ, ಅಂಡ್ ಅವ್ರವ್ರ ವಿಷಯನ ಅವ್ರವ್ರು ಮಾತಾಡ್ತಾರೆ, ನೀವೇನೇ ಕೆಲವದಕ್ಕೂ ಮಧ್ಯಕ್ಕೆ ಬರ್ತೀರಾ, ಹಂಗಾದ್ರೆ ನೀವು ಇಡೀ ಮನೆಗೆ ಬಕೆಟ್ ಹಿಡಿದಿದ್ದೀರಾ ಅಂತ ಒಂದು ಸ್ಟ್ಯಾಂಡ್ ತಗೋತಾರೆ. ಅಂಡ್ ಗಿಲ್ಲಿ ಯಾವತ್ತೂ ಬೇಕಾದ ವಿಷಯಗಳಲ್ಲಿ ಸ್ಟ್ಯಾಂಡ್ ತಗೊಳ್ಳದೆ ನಿಂತಿರೋಂತ ವ್ಯಕ್ತಿನೇ ಅಲ್ಲ. ಅವನಿಗೆ ಅವಶ್ಯಕತೆ ಇರೋ ವ್ಯಕ್ತಿಗಳು ಬಂದಾಗ, ಅವನಿಗೆ ಕಾಣಿಸಿದಾಗ ಅದ್ರ ಪರವಾಗಿ ಯಾವಾಗ್ಲೂ ಸ್ಟ್ಯಾಂಡ್ ತಗೊಂಡಿದ್ದಾನೆ ಅಂಡ್ ಅದ್ರ ವಿರುದ್ಧವಾಗೂ ನಿಂತಿದ್ದಾನೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೇಕು, ರಕ್ಷಿತಾ ಗೆಜ್ಜೆದಾಗಿರ್ಬೋದು. ಅಂಡ್ ರಕ್ಷಿತಾಗೆ ಸೆಡೆ ಅಂತ ಯೂಸ್ ಮಾಡಿದಾಗ ಅಲ್ಲಿದ್ರಂತ ಗಂಡು ಮಕ್ಕಳಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಅದನ್ನ ಪಾಯಿಂಟ್ ಔಟ್ ಮಾಡಿ ಅಲ್ಲೇ ಪ್ರೈಸ್ ಮಾಡಿದ್ರು. ಅಂಡ್ ಅದನ್ನ ನಮ್ಮ ಕನ್ನಡ ಹೋರಾಟಗಾರ್ತಿಯವರು ಹೈಲೈಟ್ ಮಾಡಬೇಡಿ ಅನ್ನೋ ಒಂದು ಮುಖವಾಡನ ಹಾಕ್ಬಿಟ್ಟು ಅಲ್ಲಿ ಮುಚ್ಚಾಕ್ತಾರೆ. ಸೊ ಅದಾದ್ಮೇಲೆ ಬರೋಣ. ಅದಾದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಬರೋಣ. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ರಘು ಮತ್ತೆ ಯಾರು ನಮ್ಮ ರಿಷಾ ಅವ್ರು ಸೆಲೆಕ್ಟ್ ಆಗಿರ್ತಾರೆ. ಅವ್ರು ಕತ್ಲಲ್ಲಿ ಕೋಣೆಯಲ್ಲಿ ಅವರ ಹೆಸರನ್ನ ಒಂದು ಬೋರ್ಡ್ಗಳನ್ನ ಅಂದ್ರೆ ಆಲ್ಫಾಬೆಟ್ಸ್ ನ ಹುಡುಕಿ ಒಂದು ಬೋರ್ಡಿಗೆ ಹಾಕ್ಬೇಕಾಗಿತ್ತು. ನಮ್ ರಿಷಾ ಅವ್ರು ಏನ್ ಮಾಡಿದ್ರು ಗೊತ್ತಿಲ್ಲ, ಆವರಣಿ ತರ ತೊಳ್ಕೊಂಡೇ ಹೋಗ್ತಿದ್ರು. ಸೊ ಟಾಸ್ಕ್ ನ ಸೋಲ್ತಾರೆ. ಅಂಡ್ ರಘು ಅವರು ತುಂಬಾನೇ ಚೆನ್ನಾಗಿ ಎಫರ್ಟ್ಸ್ ಹಾಕಿ ಟಾಸ್ಕ್ ನ ಗೆಲ್ತಾರೆ. ಟಾಸ್ಕ್ ನ ಗೆಲ್ತಾರೆ. ಗೆದ್ದಾದ್ಮೇಲೆ ಅವ್ರಿಗೊಂದಿಷ್ಟು ಅಧಿಕಾರಗಳು ಬರುತ್ತೆ. ಅವ್ರ ಮನೆನ ಅವರವರ ಭಾಗಗಳಿಗೆ ವಿಭಜಿಸ್ತಾರೆ, ಯಾರ್ಯಾರು ಏನೇನ್ ಕೆಲಸ ಮಾಡ್ಬೇಕು ಅಂತ. ಅಂಡ್ ನಮ್ಮ ಅಶ್ವಿನಿ ಗೌಡ ಮತ್ತೆ ಸೂರಜ್ ಅವ್ರನ್ನ ಅವ್ರಿಗೆ ಲಾಯಕ ಆದಂತಹ ಕೆಲಸ ಅಂದ್ರೆ ಏನಪ್ಪಾ ಅಂದ್ರೆ ಟಾಯ್ಲೆಟ್ ಕ್ಲೀನಿಂಗ್ ಕಳಿಸ್ತಾರೆ. ಯಾಕಂದ್ರೆ ಅಂಡ್ ಟಾಯ್ಲೆಟ್ ಕ್ಲೀನಿಂಗ್ ಕಳಿಸಿದಾಗ ಅವ್ರಿಬ್ರು ಮುಖಗಳು ಹೇಗಿತ್ತಪ್ಪ ಅಂದ್ರೆ, ಪಾಪ ಜಂಟಿ ಆಗಿದ್ದಾಗ ಇಡೀ ಮನೆ ಎಲ್ಲರೂ ಒಂದ್ ರೌಂಡ್ ಟಾಯ್ಲೆಟ್ ಕ್ಲೀನಿಂಗ್ ಮಾಡಿದ್ದಾರೆ. ಇವ್ರೇನ್ ಮೇಲಿಂದ ಉದ್ರಿಲ್ಲ. ಸಿಕ್ಸ್ ಪ್ಯಾಕ್ಸ್ ಇದ್ದ ತಕ್ಷಣ, ನೋಡಕ್ ಬೆಳ್ಳಗಿದ್ದ ತಕ್ಷಣ, ನಾನೇನೋ ಕನ್ನಡ ಹೋರಾಟಗಾರ್ತಿ ಅಂದ ತಕ್ಷಣ ಟಾಯ್ಲೆಟ್ ಉಜ್ಬಾರ್ದು ಅನ್ನೋದಂತ ಏನು ಇಲ್ಲ. ಬಿಗ್ ಬಾಸ್ ಮನೇಲಿ ಎಲ್ಲರೂ ಒಂದೇ. ನೀನು ಸಿಕ್ಸ್ ಪ್ಯಾಕ್ಸ್ ಇರೋ ಬಾಡಿ ಬಿಲ್ಡರ್ ಆದ್ರೂ ಅಷ್ಟೇ, ಕನ್ನಡ ಹೋರಾಟಗಾರ್ತಿ ಆದ್ರೂ ಅಷ್ಟೇ, ಮತ್ತೊಂದಾದ್ರೂ ಅಷ್ಟೇ, ಅಲ್ಲಿ ಹೋದ್ಮೇಲೆ ನೀನು ಒಬ್ಬ ಕಂಟೆಸ್ಟೆಂಟ್. ಸೊ ಉಜ್ಲೇಬೇಕು, ಏನು ಮಾಡಕ್ಕಾಗಲ್ಲ, ಉರ್ದೋಯ್ತು ಅವ್ರಿಗೆ. ಸೊ ಅಂಡ್ ಜಾನ್ವಿ ಮತ್ತು ಅಶ್ವಿನಿ ಅವರು ಕುತ್ಕೊಂಡು ಮಾತಾಡ್ತಿರ್ತಾರೆ, ನಿನ್ನೆ ಮೊನ್ನೆ ಬಂದವರು ಕ್ಯಾಪ್ಟನ್ ಆಗ್ಬಿಟ್ಟ, ಏನು ಮಾಡ್ದೆ, ನಾವು 3 ಹೊತ್ತು ಒಂದ್ ತಿಂಗಳಿಂದ 3-4 ವಾರದಿಂದ ಕಿತ್ತು ಗುಡ್ಡೆ ಹಾಕ್ತಾ ಇದೀವಿ ಅಂತ. ಅಂಡ್ ನಮ್ ಕಾಕ್ರೋಚ್ ಸುಧಿ ಅವ್ರು ಹೇಳ್ತಾರೆ, ಎಷ್ಟು ಈಸಿಯಾಗಿ ಕ್ಯಾಪ್ಟನ್ ಆಗ್ಬಿಟ್ರಲ್ಲ ರಘು ಅವರು ಅಂತ. ಅಣ್ಣ ನೀನ್ ಏನೋ ಮಾಡ್ದಾನೆ ಕ್ಯಾಪ್ಟನ್ ಆದ್ರು ಅಂತ.
ಸೆಡೆ ಸುದಿ ಅವರೇ, ನೀವು ಹೇಗೆ ಫೈನಲಿಸ್ಟ್ ಆಗಿದ್ರಿ ಅನ್ನೋದನ್ನ ಒಂದು ನೆನಪು ಮಾಡ್ಕೊಳ್ಳಿ. ಮಾಡುವರ ಭಿಕ್ಷೆಯಿಂದ ಫೈನಲಿಸ್ಟ್ ಆದಂತ ಸುದಿ ಅವರು ರಘು ಅವರ ಕ್ಯಾಪ್ಟನ್ಸಿ, ಅವ್ರ ಆಡಿ ಗೆದ್ದಂತ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾರೆ. ಅಂಡ್ ಸೆಲ್ಫಿಶ್ ಹಂಗೆ ಹಂಗೆ ಅಂತ ಸುಮಾರು ಜನ ಹೇಳಿದ್ರೆ, ನಾನು ಹೇಳ್ತೀನಿ ಕೇಳಿ. ಸೊ ಇದೇ ನೀವೇನು ಸೂರಜ್ನ ನಿಂತ ನೋಡೋ ಯಜಮಾನ ಸಾಂಗ್ ಹಾಕಿ ಮೆರ್ಸಿದ್ರಲ್ಲ, ಆ ಆಪ್ ಅನ್ನು ಒಂದು ಮೈಂಡ್ ಗೆ ಮಾಡಿ ರಕ್ಷಿತಾ ನನ್ನ ಹತ್ರ ರಕ್ಷಿತಾ ಹತ್ರ ಪಾಯಿಂಟ್ ಜಾಸ್ತಿ ಇದೆ, ನಮ್ ಟೀಮೇ ಗೆಲ್ಲೋದು ಅಂತ ಯೋಚನೆ ಮಾಡಿನೇ ಆ ನಿರ್ಧಾರನ ತಗೊಂಡಿರೋದು. ಅದು ಒಂದು ಸ್ಮಾರ್ಟ್ ಮೂವ್ ಅಷ್ಟೇ. ಅಂಡ್ ಆ ವ್ಯಕ್ತಿ ಎಷ್ಟು ಕನ್ನಿಂಗ್ ಇದ್ದಾನೆ, ಯಾವ ತರ ಇದ್ದಾನೆ ಅನ್ನೋದಕ್ಕೆ ಇವತ್ತು ನೀವು ಸೇರಿರೋ ಗುಂಪೇ ಸಾಕ್ಷಿ. ಆ ನರಿ ಗುಂಪುಗಳ ಜೊತೆ ಸೇರ್ಕೊಂಡು ಅವನು ಒಬ್ಬ ನರಿಯಾಗಿ ಬದುಕ್ತಾ ಇದ್ದಾನೆ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ಬೋದು. ನಿಮ್ಗೆಲ್ಲ ಯಾರಿಗೆಲ್ಲ ಅವ್ನು ಹೀರೋ ಕಾಣಿಸಿದಾರೆ, ನಿಮ್ಮ ಒಂದು ಅಭಿಪ್ರಾಯಗಳಿಗೆ ಬಿಟ್ಟಿದ್ದು, ಅದನ್ನ ಚೇಂಜ್ ಮಾಡಕ್ ನಾನು ಯಾರು ಅಲ್ಲ. ಬಟ್ ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ ಅವನೊಬ್ಬ ನರಿನೇ. ಅಂಡ್ ಅಲ್ಲಿ ಥಿಂಕ್ ಮಾಡಿದ್ದು ಕೂಡ ಒಂದು ನರಿ ಬುದ್ಧಿನೇ ಅಲ್ಲಿ ಯೋಚನೆ ಮಾಡಿದ್ದು. ಇದನ್ನ ನಾನು ತಗೊಳ್ದೆ ಹೋದ್ರೆ ಹೊರಗಡೆ ಜನತೆ ಗೆಲ್ತೀನಿ ಅಂಡ್ ಇಲ್ಲಿರೋರ್ ಮನ್ಸನ್ನ ಗೆಲ್ತೀನಿ ಅಂತ ಸ್ಮಾರ್ಟ್ ವೇ. ಅಂಡ್ ಆಲ್ರೆಡಿ ನನ್ನ ಹತ್ರ ಪಾಯಿಂಟ್ಸ್ ಇದೆ, ರಕ್ಷಿತಾ ಶೆಟ್ಟಿ ಹತ್ರ ಪಾಯಿಂಟ್ಸ್ ಇದೆ, ನಮ್ ಟೀಮ್ ಗೆಲ್ಲುತ್ತೆ ಅನ್ನೋ ಒಂದು ಕಾರಣದಿಂದ ಅವನು ಆ ಒಂದು ಗೋಲ್ಡನ್ ಕಾಯಿನ ತಗೊಳಲ್ಲ ಅಷ್ಟೇ. ಅದ್ರಲ್ಲಿ ಯಾವುದೇ ದೊಡ್ಡತನ ಮಣ್ಣಂಗಟ್ಟಿ ಎಂತದ್ದು ಇರ್ಲಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಗಳಿಗೆ ಬಿಟ್ಟಿದ್ದು ನಿಮ್ಮ ನಿಮ್ಮ ಚಿಂತನೆಗಳು. ಅದಾದ್ಮೇಲೆ ನಮ್ಗೆ ಇನ್ನೊಂದು ಶಾಕ್ ಆಗಿದ್ದು, ನಮ್ಮ ಅಶ್ವಿನಿ ಗೌಡರು ಕನ್ನಡ ಹೋರಾಟಗಾರರು ಗೊತ್ತು. ಏನಪ್ಪಾ ಅಂದ್ರೆ ಎಮ್ಮ ಅನ್ನೋದು ಕೆಟ್ಟ ಪದ, ಎಮ್ಮ ಅಂತ ಅವ್ರು ಯೂಸ್ ಮಾಡಬಾರ್ದು ಅನ್ನೋದು. ಅದೇ ಸೆಡೆ ಅನ್ನೋದು ಕನ್ನಡ ನಿಘಂಟಿನಲ್ಲಿ ಅವ್ರು ಓದೇ ಇಲ್ಲ. ಹಂಗನ್ಬಿಟ್ಟು ನೀವು ಅವ್ರು ಯಾರೋ ಅವ್ರು ಇಲ್ಲಿ ಬಂದ್ಬಿಟ್ಟು ಕಮೆಂಟ್ಸ್ ಹಾಕ್ಬಿಡಿ ಅವ್ರು ಕನ್ನಡ ಹೋರಾಟಗಾರ್ತಿ ಅಲ್ಲ ಅಂತ. ಸೆಡೆ ಅನ್ನೋ ಒಂದೇ ಒಂದ್ ಪದದ ಅರ್ಥ ಗೊತ್ತಿಲ್ಲ ಅಂದ ತಕ್ಷಣ ಅವ್ರು ಕನ್ನಡ ಹೋರಾಟಗಾರ್ತಿ ಆಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅವರು ನಂಬಿ ನನ್ನ, ಅವರು ಕನ್ನಡ ಹೋರಾಟಗಾರ್ತಿ. ಇಲ್ಲಿ ಬಂದ್ಬಿಟ್ಟು ಅದರದೆಲ್ಲ ಕಮೆಂಟ್ಸ್ ಹಾಕ್ಬಿಡಿ, ಅವರು ನಿಜವಾಗ್ಲೂ ಕನ್ನಡ ಹೋರಾಟಗಾರ್ತಿ. ಮತ್ತೊಮ್ಮೆ ಹೇಳ್ತಾ ಇದೀನಿ, ಅವರು ಕನ್ನಡ ಹೋರಾಟಗಾರ್ತಿ. ಅವರಿಗೆ ಸೆಡೆನ ಪದದ ಅರ್ಥ ಗೊತ್ತಿಲ್ಲ ಅಷ್ಟೇ. ಅದು ಯಾಕೆ ಗೊತ್ತಿಲ್ಲ ಅಂದ್ರೆ ಸುದಿ ಅವ್ರು ಯೂಸ್ ಮಾಡಿದ್ರಲ್ಲ, ಹಂಗಾಗಿ ಗೊತ್ತಿಲ್ಲ ಅಷ್ಟೇ. ಅಂಡ್ ಅದನ್ನ ರಕ್ಷಿತಾ ಮೇಲೆ ಯೂಸ್ ಮಾಡಿದ್ರಲ್ಲ, ಹಂಗಾಗಿ ಅದು ಮರ್ತೇ ಹೋಯ್ತಷ್ಟೇ, ಕನ್ನಡ ನಿಘಂಟಿನಲ್ಲಿ ಆ ತರದೊಂದು ಪದ ಇತ್ತು ಅನ್ನೋದು. ಇಲ್ಲ ಅಂದಿದ್ರೆ ಅವ್ರಿಗೆ ಎಮ್ಮ ಅಂತಾನೆ ಗೊತ್ತು ಅಂತಂದ್ರೆ ಇದು ಗೊತ್ತಿರಲ್ವಾ, ಎಲ್ಲೋ ಒಂದ್ ಕಡೆ ಅದು ಮರ್ತೋಗಿರುತ್ತೆ. ನೀವು ಅದಕ್ಕೆಲ್ಲ ಬಂದ್ಬಿಡಿ ಸುಮ್ಮನೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ ಹಾಕ್ಬೇಡಿ. ಅಂಡ್ ಅದಾದ್ಮೇಲೆ ಕ್ಯಾಪ್ಟನ್ ಅಂಡ್ ಸೂರಜ್ ಅವ್ರು ಹೇಳ್ತಾರೆ, ನಾನು ಟಾಯ್ಲೆಟ್ ಕ್ಲೀನಿಂಗ್ ಎಲ್ಲ ಹಂಗೆಲ್ಲ ಮಾಡಲ್ಲ ಅಂತ ಒಂದಿಷ್ಟೆಲ್ಲ ಹೇಳ್ತಾರೆ. ನಾನು ಹೇಳೋದು ಕ್ಯಾಪ್ಟನ್ ನಿರ್ಧಾರ ಆದ್ಮೇಲೆ ಮುಚ್ಕೊಂಡ್ ಕೇಳ್ಬೇಕಷ್ಟೇ. ಅದು ಸೂರಜ್ ಆದ್ರೂ ಅಷ್ಟೇ, ಅಶ್ವಿನಿ ಆದ್ರೂ ಅಷ್ಟೇ, ಗಿಲ್ಲಿ ನಟ ಆದ್ರೂ ಅಷ್ಟೇ, ಕಾವ್ಯ ಆದ್ರೂ ಅಷ್ಟೇ, ಯಾರೇ ಆದ್ರೂ ಅಷ್ಟೇ, ಹರ್ಕೊಂಡು ಕಷ್ಟ ಬಿದ್ದು ಆಡಿ ಕ್ಯಾಪ್ಟನ್ ಆದ್ಮೇಲೆ ಅಂದ್ಮೇಲೆ ಅವ್ನಿಗೊಂದು ರೆಸ್ಪೆಕ್ಟ್ ಇದೆ, ಆ ರೆಸ್ಪೆಕ್ಟ್ ನ ಕೊಡ್ಲೇಬೇಕು ಅಲ್ಲಿ ಯಾರಿದ್ರೇನು ಯಾರು ಇಲ್ಲದೆ ಇದ್ರೇನು. ಅಂಡ್ ಅಶ್ವಿನಿ ಗೌಡ ಅವರು ಇಡೀ ಮನೆಗೆ ಹೇಳ್ತಾರೆ ರೂಲ್ಸ್ ಫಾಲೋ ಮಾಡಿ ಸ್ಟ್ಯಾಂಡ್ ತಗೊಳ್ಳಿ ಅಂತ. ಈ ಅಮ್ಮಂಗೆ ಕಳಪೆ ಕೊಡ್ತಾರೆ ಯಾರು, ನಮ್ಮ ರಘು ಅವರು. ಅಂಡ್ ಉತ್ತಮ ಬಂದ್ಬಿಟ್ಟು ಧ್ರುವಂತ್ ಈ ವಾರದ್ದು. ಸೊ ಕಳಪೆ ಬಗ್ಗೆ ಮಾತಾಡೋಣ ಮೊದಲನೇದಾಗಿ, ಯಾಕಂದ್ರೆ ಅದೇ ಇಂಟ್ರೆಸ್ಟಿಂಗ್ ಟಾಪಿಕ್. ಕಳ್ಳಿ ಅಂದ್ರೆ ನಮ್ಮ ಆಪಲ್ ಕಳ್ಳಿ, ಕಜ್ಜಾಯ ಕಳ್ಳಿಗೆ ಕಳಪೆ ಕೊಡ್ತಾರೆ ಯಾರು, ನಮ್ಮ ರಘು ಅವರು. ಕೊಟ್ಟಾಗ ಈ ಅಮ್ಮಂಗೆ ಫುಲ್ಲು ಉರ್ದು ಎಲ್ಲೆಲ್ಲೋ ಉರ್ದು ಹೋಗ್ಬಿಡುತ್ತೆ. ನಮ್ ಸೂರಜ್ ಅವರು ಹೇಳ್ತಾರೆ ಅಶ್ವಿನಿ ಗೌಡ ಅವ್ರು ಹೇಗೆ ಕಳಪೆ ಅಂತ. ಅಣ್ಣ ಕಳಪೆ ಕಳಪೆನೆ ಅಣ್ಣ, ಅವ್ರು ಇರೋ ವ್ಯಕ್ತಿತ್ವನೇ ಕಳಪೆ, ಆಟನೂ ಕಳಪೆ, ಆ ಅಮ್ಮಂದು ಉಸ್ತುವಾರಿನೂ ಕಳಪೆ. ಹೋಗ್ಬಿಟ್ಟು ನಿದ್ದೆ ಮಾಡೋಳೆ ಆ ಅಮ್ಮನು ಅಷ್ಟೇ, ನಮ್ಮ ಸೆಡೆ ಸುದಿನೂ ಅಷ್ಟೇ, ಹೋಗಿ ನಿದ್ದೆ ಮಾಡೋರೆ. ಅವ್ರಿಗೆ ಇನ್ನೇನು ಉತ್ತಮನ ಕೊಡ್ಬೇಕಿತ್ತು, ಕಳಪೆನೆ ಕೊಡ್ಬೇಕಿತ್ತು, ಕಳಪೆ ಕೊಟ್ಟಿದ್ದಾರೆ. ಅಂಡ್ ಸೂರಜ್ ಅವರು ಅದಕ್ಕಿಂತ ಜಾಸ್ತಿ ಉರ್ಕೊಂಡಿದ್ದೆ ಯಾವಾಗ ಗೊತ್ತಾ? ಧ್ರುವಂತ್ ಅವ್ರಿಗೆ ಉತ್ತಮ ಸಿಕ್ಬಿಟ್ಟಾಗ. ಧ್ರುವಂತ್ ಅವರು ನನ್ ಪ್ರಕಾರ ಇವರ ತುಂಬಾನೇ ಚೆನ್ನಾಗ್ ಆಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡ್ರು. ಎಲ್ಲೋ ಒಂದ್ ಕಡೆ ಮಾತಾಡ್ಬೇಕಾಗಿರೋ ಜಾಗದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮಾತಾಡಿದ್ದಾರೆ, ಎಲ್ಲಾ ವಿಷಯದಲ್ಲಿ ಅಂತ ಹೇಳಕ್ಕಾಗಲ್ಲ, ಕೆಲವೊಂದು ವಿಚಾರದಲ್ಲಿ ಮಾತಾಡಿದ್ದಾರೆ. ಅಂಡ್ ಅದು ಅವ್ರ ಟೀಮ್ ಅಲ್ಲಿ ಅವ್ರಿಗೆಲ್ಲರಿಗೂ ಕಾಣಿಸಿದೆ ಅವ್ರ ಎಫರ್ಟ್ಸ್. ಡೋರ್ ಹತ್ರ ನಿಂತ್ಕೊಂಡು ಮಾತಾಡಿದಾಗಿರ್ಬೋದು, ಇಡೀ ಟೀಮ್ ನ ಮೋಟಿವೇಟ್ ಮಾಡಿದಾಗಿರ್ಬೋದು, ಅಥವಾ ಒಂದಿಷ್ಟು ರೂಲ್ಸ್ ಗಳನ್ನ ಅವರಾಗೆ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅನ್ನೋ ಒಂದಿಷ್ಟು ಸಜೆಷನ್ಸ್, ಐಡಿಯಾಸ್ ಕೊಟ್ಟಿದ್ದಾಗಿರ್ಬೋದು. ಸೊ ಅವ್ರ ಟೀಮ್ ಅವರೆಲ್ಲ ಸೇರ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದಾರೆ. ಅದು ಇವ್ರಿಗೆ ಏನೋ ಒಂಥರ ದೊಡ್ಡ ಕ್ರೈಮ್ ತರ ಕಂಡು ಅದಂಗೆ ಧ್ರುವಂತು ಅನ್ನೋ ತರ ಒಂದು ಕ್ವಶನ್ ಮಾರ್ಕ್. ಅಂಡ್ ನಿಮ್ಮಲ್ಲಿರೋ ಸುದಿನೇ ಹೇಳ್ತಿದ್ದಾನೆ ಅಶ್ವಿನಿ ಕಳ್ಪೆ ಅಂತ ಗೊತ್ತಿತ್ತು ನನಗೆ ಅಂತ. ಅದ್ರ ಮುಂದಕ್ಕೆ ಇನ್ನು ಅದ್ರ ಬಗ್ಗೆ ಮಾತಾಡೋದೇ ಬೇಡ, ಕನ್ವರ್ಸೇಷನ್ ಕ್ಲೋಸ್ಡ್ ಅಲ್ಲಿ. ಅದಾದ್ಮೇಲೆ ನಮ್ಮ ಆಪಲ್ ಕಳ್ಳಿ ಅವರೆಲ್ಲರನ್ನು ಜೈಲ್ಗೆ ಹಾಕ್ತಾರೆ. ಯಾರು? ನಮ್ಮ ರಘು ಅವರು, ಬಿಗ್ ಬಾಸ್ ನ ನಿಯಮದಂತೆ. ಅಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ಎಮ್ಮೊಂದು ಕ್ವಾಟ್ಲೆಗಳು, ಕಿರಿಕ್ಗಳು, ಖ್ಯಾತೆಗಳು. ನನ್ಗೆ ಈ ಅಮ್ಮಂಗೆ ನಾವೆಲ್ಲ ಬೈದಿರೋಷ್ಟು ಕರ್ನಾಟಕ ಜನತೆ ಯಾರಾದ್ರೂ ನಮ್ಮಗಳಿಗೆ ಬೈದ್ಬಿಟ್ಟಿದ್ರೆ ನಾವ್ ಇಷ್ಟೊತ್ತಿಗೆ ಸಿಎಂ ಆಗ್ಬಿಡ್ತಿದ್ವಿ ಅನ್ನೋ ಒಂದು ಭರವಸೆ ನನ್ಗೆ. ಇಷ್ಟೆಲ್ಲಾ ಉಗಿಸ್ಕೊಂಡು ಸುದೀಪ್ ಸರ್ ಬಂದ್ಬಿಟ್ಟು ಅಷ್ಟೆಲ್ಲಾ ಬೈದ್ರು, ಈ ಅಮ್ಮಂಗೆ ನಾಚಿಕೆ, ಮಾನ, ಮರ್ಯಾದೆ ಎಂತದೂ ಇಲ್ಲ ಗುರು. ಏನಾರು ಹೇಳು, ನಾನ್ ಮಾಡದೆ ಹೆಂಗೆ, ನಾನ್ ಇರೋದೇ ಕೊಚ್ಚಲಿ, ನಾನ್ ಬದುಕದೇ ಕೊಚ್ಚಲಿ ಅಂತ ಬದುಕ್ತದೆ. ಅಲ್ಲಿ ಇಷ್ಟೆಲ್ಲಾ ಮಾತಾಡೋರು ರೂಲ್ಸ್ ಫಾಲೋ ಮಾಡಲ್ಲ, ಕಳಪೆ ಡ್ರೆಸ್ ಹಾಕೊಂಡ್ ಬೇಗ ಹೋಗಲ್ಲ, 50 ಸತಿ ಟಾಯ್ಲೆಟ್ ಹೋಗ್ತಾ ಇದೆ, ಏನು ಶುಗರ್ ಪೇಷಂಟ್ ಅಯ್ಯಮ್ಮ 50 ಸತಿ ಟಾಯ್ಲೆಟ್ ಹೋಗ್ ಬರಕ್ಕೆ. ಅಂಡ್ ಅದ್ರಲ್ಲೂ ಗಾಂಚಲಿ, ತರಕಾರಿ ಹೆಚ್ಚಲ್ಲ ಅಂತ. ನನಗೆ ಇದ್ರಲ್ಲಿ ಖುಷಿ ಆಗಿದ್ದು ರಘು ಅವರು, ಇವ್ರು ತರಕಾರಿ ಹೆಚ್ಚಲ್ಲ ಅಂದ್ಮೇಲೆ ಅವ್ರ ಏನೋ ಪುಳಿಯೋಗರೆ ಗಿಳಗರೆ ಮಾಡ್ಕೊಂಡ್ ತಿಂದ್ಬಿಟ್ಟು ಅದಾದ್ಮೇಲೆ ಅವರೇ ಗಂಜಿ ಮಾಡ್ಕೊಂಡ್ ಬಂದ್ ಕೊಡ್ತಾರೆ. ಊಟದ ವಿಷಯದಲ್ಲಿ ಈ ತರದೆಲ್ಲ ಆಟ ಆಡ್ಬಾರ್ದು, ಆಟನೇ ಬೇರೆ ಊಟನೇ ಬೇರೆ ಅಂತ ಅದ್ರಲ್ಲಿ ತೋರ್ಸುತ್ತಾರೆ ವ್ಯಕ್ತಿತ್ವ ಅಂದ್ರೆ ಏನು ಅಂತ. ಅಂಡ್ ರಘು ಅವ್ರ ವ್ಯಕ್ತಿತ್ವ ಏನು ಅಂತ ಅದ್ರಲ್ಲಿ ನೋಡ್ಬೋದು ನೀವು. ಅಂಡ್ ಆಪಲ್ ನ ಕತ್ ತಿಂತಾ ಇದ್ರು. ನನ್ಗೆ ಇನ್ನೊಂದೇನಂದ್ರೆ, ನಿಮ್ಗೆ ವಾರದ ಕತೆ ಕಿಚ್ಚನ ಜೊತೆ ಅಂಡ್ ವೀಕೆಂಡ್ ವಿತ್ ಸುದೀಪ್ ಅಂತ ಎರಡು ಎಪಿಸೋಡ್ ಬರುತ್ತೆ ಪ್ರತಿ ವಾರ. ಅದ್ರಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಬರ್ತಾರೆ, ಕೆಂಪೇಗೌಡ ಕಿಚ್ಚ ಸುದೀಪ್ ಅವರು ಬಂದ್ಬಿಟ್ಟು ಒಂದಿಷ್ಟು ನ್ಯಾಯ ನೀತಿ ಧರ್ಮಗಳನ್ನ ತೀರ್ಮಾನಿಸ್ತಾರೆ. ಬಟ್ ಇದ್ರಕ್ಕಿಂತ ಮುಂಚೆ ನಮ್ಮ ಡಿ ಬಾಸ್ ಅವ್ರು ಹೇಳ್ತಾರಲ್ಲ, ನಮ್ದೇನಿದ್ರು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ಈ ತರದ ಒಬ್ಬ ಕೆಂಪೇಗೌಡ ಬಿಗ್ ಬಾಸ್ ಮನೇಲಿ ಇದ್ದಾರೆ. ಅದೇ ಯಾರಪ್ಪ ಅಂದ್ರೆ ನಮ್ಮ ಗಿಲ್ಲಿ ಅವರು. ಆಪಲ್ ತಿನ್ಬೇಕಾದ್ರೆ ಹೋಗಿ ಅಲ್ಲೇ ಕಿತ್ಕೊಂಡು ಹೋಗ್ತಾರೆ, ಕಚ್ಚಿಕಾಯಿ ತಿನ್ಬೇಕಾದ್ರೆ ಹೋಗ್ಬಿಟ್ಟು ಅಲ್ಲೇ ಬಾತ್ರೂಮ್ ಅಲ್ಲಿ ಕೂತ್ಕೊಂಡ್ ತಿಂತಾರೆ ಅಂದ್ಬಿಟ್ಟು ಮರ್ಯಾದೆ ಕಳೀತಾರೆ. ಯಾವ್ದು ಆಮೇಲೆ ನನ್ ಜೈಲಿಗೆ ಹೋಗಲ್ಲ ಅಂದ್ಬಿಟ್ಟು ಹಠ ಮಾಡ್ಬೇಕಾದ್ರೆ ಅವರೇ ಹೋಗಿ ತಳ್ಬಿಟ್ಟು ಒಳಗಡೆ ಬಾಗ್ಲಾಕ್ತಾರೆ. ನಾನು ಹುಲಿ ಅಂದಾಗ ಹುಲಿನ ಹಿಡಿದ್ಬಿಟ್ಟು ಬೋರಿಗೆ ಹಾಕಿದೀನಿ ಅಂತ ಕಿರ್ಚಾಡ್ಬಿಟ್ಟು ಗರ್ವದಿಂದ ತೊಡೆ ತಡ್ತಾರೆ. ಸೊ ಅಲ್ಲಿ ಆಮೇಲೆ ಸೆಡೆ ಅಂದಾಗ ಅಲ್ಲೇ ಸ್ಟ್ಯಾಂಡ್ ತಗೋತಾರೆ. ಯಾವ್ದು ಏನೇ ಮಾಡಿದ್ರು ಕೂಡ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅಲ್ಲೇ ಆ ವ್ಯಕ್ತಿ ಮಾತಿರುತ್ತೆ. ಹೇಳೋ ರೀತಿ ಫನ್ನಿ ಆಗಿರ್ಬೋದು, ಆದ್ರೆ ಹೇಳೋ ಮಾತುಗಳು ನಿಜವಾದ ಗಂಡಸಿನ ಮಾತುಗಳು. ಬೇರೆಲ್ಲ ಇರ್ತಾರಲ್ಲ ಅಲ್ಲಿ ಕೆಲವ್ರನ್ನ ಸ್ಟ್ಯಾಂಡ್ ತಗೋತೀನಿ ಮಣ್ಣಂಗಟ್ಟೆ ಅಂತ, ಯಾವನು ಸ್ಟ್ಯಾಂಡ್ ತಗೊಳ್ಳಲ್ಲ. ಅಂಡ್ ಈ ತರಕಾರಿ ಹೆಚ್ಚಲ್ಲ ಅನ್ನೋದಕ್ಕೆ ಕುಮ್ಮಕ್ ಕೊಟ್ಟಿದ್ದಾರಪ್ಪ ಅಂದ್ರೆ ನಮ್ಮ ಸೆಡೆ ಸುದಿ ಅವರು. ಆ ಅಮ್ಮನ ಹತ್ರ ಇಲ್ದೇ ಇರೋ ಐಡಿಯಾನ ಇವರೇ ಕೊಡ್ತಾರೆ. ನೀವು ತರಕಾರಿ ಹೆಚ್ಚಿಕೊಡಿ, ಹಾಗಾದ್ರೆ ಮನೆಯವ್ರು ಎಲ್ಲರಿಗೂ ಅಡಿಗೆನೆ ಮಾಡ್ಕೊಂಡ್ ತಿನ್ನಕ್ಕಾಗಲ್ಲ, ಏನ್ ಮಾಡ್ತಾರೆ ನೋಡೋಣ, ಇರೋದ್ರಲ್ಲಿ ತಿಂತಾರೆ ಅಂತ. ನೀನು ಹೊರಗಡೆನೇ ಹಣ ಇರೋದು, ಮನೆಯಿಂದ ಹೊರಗಡೆ, ಆ ಅಮ್ಮ ಇರೋದು ಜೈಲಲ್ಲಿ. ನಿಜವಾಗ್ಲೂ ನನಗೆ ಕಾಕ್ರೋಚ್ ಸುಧಿ ಅಂದ್ರೆ ಯಾವ ಲೆವೆಲ್ ಇತ್ತು ಮೈಂಡ್ ಅಲ್ಲಿ ಮುಂಚೆ ಅಂದ್ರೆ, ಈ ಅಪ್ಪ ಯಾರೋ ಬರ್ಕೊಂಡಿರೋ ಡೈಲಾಗ್ ನ ಎಲ್ಲೋ ನೋಡಿರೋ ಡೈಲಾಗ್ ಹೇಳಕ್ ಮಾತ್ರ ಲಾಯಕ್, ಬೇರೆ ಎಂತಕ್ಕೂ ಉಪಯೋಗನೇ ಇಲ್ಲ. ಅಂಡ್ ಸ್ವಯಂ ಘೋಷದ ತಮ್ಮ ಸೆಡೆ ಸುದಿ ಅವರೇ ಹೇಳ್ಕೊತಾರೆ, ನಾನು ಒಂದು ತಿಂಗಳಿಂದ ಏನೂ ಕಿತ್ ಗುಡ್ಡೆ ಹಾಕಿಲ್ಲ, ಬರೀ ತಿನ್ಕೊಂಡ್ ಉಣ್ಕೊಂಡ್ ಜಾಲಿಯಾಗಿ ಬಂದ್ಬಿಟ್ಟಿದೀನಿ ಅಂತ. ಅಂಡ್ ಈ ಅಪ್ಪ ಹೋಗ್ಬಿಟ್ಟು ಹೇಳ್ತಾರೆ ರಘು ಅವರು ಸುಮ್ನೆ ಕ್ಯಾಪ್ಟನ್ ಆಗ್ಬಿಟ್ರು ಅಂತ. ಬುಲ್ಶಿಟ್ ಅನ್ಸತ್ ನನಗಿದು. ಅಂಡ್ ಸೂರಜ್ ಅವ್ರನ್ನ ಯಾರೆಲ್ಲ ಹೀರೋ ಮಾಡಿದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಅದೊಂದು ನಿರ್ಧಾರದಿಂದ ಎಲ್ಲ ಅನುಭವಿಸಿದ ಇಲ್ಲ, ನೋಡ್ತಾ ಇದ್ರೆ ನಿಮ್ಗೂ ಗೊತ್ತಾಗುತ್ತೆ ಹೋಗ್ತಾ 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 ಯಾರ್ಯಾರು ಹೆಂಗ್ ಹೆಂಗೆ ಅಂತ. ಅಂಡ್ ಗಿಲ್ಲಿ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗೆ ಗಿಲ್ಲಿ ಈ ಸೀಸನ್ ಅಲ್ಲಿ ಇಲ್ಲ ಅಂದ್ರೆ ನನ್ನ ಪ್ರಕಾರ ಈ ಸೀಸನ್ ಅಟ್ಟರ್ ಫ್ಲಾಪ್ ಸೀಸನ್ ಅಂತ ಹೇಳ್ಬೋದು. ಯಾವ್ದೇ ವೈಲ್ಡ್ ಕಾರ್ಡ್ ಗಳು ಬರ್ಲಿ, ಇನ್ನೂ ಒಂದ್ 5 ಜನ ವೈಲ್ಡ್ ಕಾರ್ಡ್ ಅಲ್ಲಿ ಕಳಿಸ್ಲಿ, ಯಾರೇ ಬಂದ್ರು ಕೂಡ ಈ ಸೀಸನ್ ನ ವಿನ್ನರ್ ಆಗುವಂತ ಎಲ್ಲಾ ಅರ್ಹತೆಗಳನ್ನ ಗಿಲ್ಲಿ ಹೊಂದಿದ್ದಾನೆ ಅಂತ ನನ್ನ ಅಭಿಪ್ರಾಯ. ನನ್ನ ಪರ್ಸನಲ್ ಫೇವರೇಟ್ ಕಂಟೆಸ್ಟೆಂಟ್ ಬೇರೆನೆ ಇದ್ದಾರೆ, ಬಟ್ ಒಂದು ಶೋ ಅಂತ ನೋಡಿದಾಗ, ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡಿದಾಗ, ಆ ವ್ಯಕ್ತಿ ತಗೋತಿರೋ ರೀತಿ ಅಂಡ್ ಆ ವ್ಯಕ್ತಿ ಶೋಗೆ ಕೊಡ್ತಿರೋಂತ ಕೊಡುಗೆ ನೋಡಿದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿ ತುಂಬಾನೇ ಡಿಸರ್ವ್ಡ್ ಇದ್ದಾನೆ ಬಿಗ್ ಬಾಸ್ ಶೋನ ಗೆಲ್ಲೋದಕ್ಕೆ ಅಂತ ಹೇಳ್ಬೋದು. ಅಂಡ್ ಧ್ರುವಂತ್ ಅವ್ರಿಗೆ ಉತ್ತಮ ನನಗೆ ತುಂಬಾನೇ ಖುಷಿ ಆಯ್ತು. ನಿಮ್ಗೆಲ್ಲ ಏನ್ ಅನ್ಸ್ತು ಧ್ರುವಂತ್ ಅವ್ರಿಗೆ ಉತ್ತಮ ಕೊಟ್ಟಿದ್ದು ಅಂತ ಕಮೆಂಟ್ ಮಾಡಿ. ನನಗೆಲ್ಲ ಒಂದ್ ಕಡೆ ಅವರು ಮತ್ತೆ ರಕ್ಷಿತಾ ಶೆಟ್ಟಿ ಇಬ್ರಲ್ಲಿ ನನ್ ಮೈಂಡ್ ಅಲ್ಲಿ ಇದ್ದು ಅವ್ರ ಇಬ್ರಲ್ಲಿ ಯಾರಿಗಾರು ಬರುತ್ತೆ ಅಂತ. ಅಂಡ್ ಧನುಷ್ ತುಂಬಾ ಚೆನ್ನಾಗಿ ಆಡಿದ್ರು. ಮೇ ಬಿ ಆ ಮೂರ್ ಜನದಲ್ಲಿ ಯಾರಿಗಾರು ಬರ್ಬೋದು ಅನ್ನೋದು ನನ್ನ ತಲೆಯಲ್ಲಿ ಇತ್ತು. ನನಗೆ ತುಂಬಾ ಮೈಂಡ್ ಅಲ್ಲಿ ಇದ್ದಿದ್ದು ರಕ್ಷಿತಾ ಶೆಟ್ಟಿಗೆ ಬರ್ಬೋದು ಈ ವಾರ ಅಂತ. ಬಟ್ ಫೈನ್, ಧ್ರುವಂತ್ ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ರು, ಅವ್ರ ಟೀಮ್ ಪರವಾಗಿ ನಿಂತಿದ್ರು. ಅಂಡ್ ಅಲ್ಲಿ ಕ್ಯಾಪ್ಟನ್ ಬೇರೆ ಆಗಿದ್ರು ಕೂಡ, ಧ್ರುವಂತ್ ಅವ್ರ ಟೀಮ್ ಅಲ್ಲಿ ರಿಷಾ ಅವ್ರು ಆಗಿದ್ರು ಕೂಡ, ಆ ಟೀಮ್ ತುಂಬಾ ವೀಕ್ ಇದ್ರು ಕೂಡ ಅವ್ರು ಅವ್ರ ಕೈಲಾದ ಎಲ್ಲಾ ಪ್ರಯತ್ನಗಳನ್ನ ಮಾಡಿದ್ರು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಲೀಡ್ ಮಾಡಿದ್ರು ಟೀಮ್ ನ ಒಂಥರ. ಅಂಡ್ ಎಲ್ಲಿ ಮಾತಾಡ್ಬೇಕು ಅಲ್ಲೂ ಕೂಡ ಮಾತಾಡಿದ್ದಾರೆ ಈ ಕೆಲವೊಂದು ವಿಚಾರಗಳಲ್ಲಿ. ಸೊ ಹಂಗಾಗಿ ಧ್ರುವಂತ್ ಅವ್ರು ಕೊಟ್ಟಿದ್ದು ನನಗೇನು ಬೇಜಾರಿಲ್ಲ. ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ನಮ್ಮ ಕಿಚ್ಚ ಸುದೀಪ್ ರಿಯಲ್ ಕೆಂಪೇಗೌಡ ಬರ್ತಾರೆ. ನೋಡೋಣ, ಸೆಡೆ ಅನ್ನೋದು ಕನ್ನಡ ನಿಘಂಟಿನಲ್ಲಿ ಬೇರೆ ಏನಾದ್ರು ಅರ್ಥ ಇದ್ರೆ ಅದನ್ನ ಸುದೀಪ್ ಸರ್ ತಿಳಿಸ್ಕೊಡ್ತಾರೆ ನಮ್ಮ ಸೆಡೆ ಸುದಿ ಅವರಿಗೆ. ಅಂಡ್ ಆಪಲ್ ಕಳ್ಳಿ, ಕಜ್ಜಾಯ ಕಳ್ಳಿ, ಅಂಡ್ ಬಾಯಿ ಬಂದಂಗ್ ಮಾತಾಡೋದು, ಏ ಅನ್ನೋರ್ಗೆ ಬಾಯಿಗೂ ಏ ಅಂತ ಹೇಳಿದ್ರೆ ಸಹಿಸಲ್ಲ, ಸೆಡೆ ಅನ್ನೋ ಪದಕ್ಕೆ ಅದೇನೇನ್ ದೊಡ್ಡ ಹೈಲೈಟ್ ಮಾಡಬೇಡಿ ಅಂತ ಹೇಳೋರು, ಇಂಥವ್ರಿಗೆಲ್ಲ ಉತ್ತರ ಕೊಟ್ಟು, ಅಂಡ್ ನಮ್ಮ ಬಕೆಟ್ ಗಳಂತೂ ಸುಮಾರು ಜನ ಹುಡ್ಕೋತಾ ಇದಾರೆ, ಅವರೆಲ್ಲರಿಗೂ ಒಂದು ಉತ್ತರ ಕೊಟ್ಟು ಇವತ್ತಿನ ಕಿಚ್ಚನ ಪಂಚಾಯತಿಲಿ ಈ ವಾರ ನಡೆದಂತಹ ಎಲ್ಲಾ ಆಗು ಹೋಗುಗಳನ್ನ ಮಾತಾಡಿ ಎಲ್ಲದನ್ನು ಪಾಯಿಂಟ್ ಔಟ್ ಮಾಡಿ ಎಲ್ಲರಿಗೂ ಅದರ ತಪ್ಪಿನ ಅರಿವು ಮಾಡಿಸ್ತಾರ ಅಂತ ಕಾದ್ ನೋಡೋಣ. ಅಂಡ್ ನನ್ನ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗ್ ಹೋಗ್ಬೋದು ಅನ್ನೋ ಐಡಿಯಾ ಇಲ್ಲ ನನ್ಗೆ. ಬಟ್ ನನ್ನ ಪ್ರಕಾರ ಹೇಳೋದಾದ್ರೆ ನೀವು ಕಂಟಿನ್ಯೂ ಇವೇನು ಒಂದು ಫಸ್ಟ್ ವೀಕ್ ಇಂದ ಇಲ್ಲೋರು ಹೇಳಿದ್ರೆ ಕಂಟಿನ್ಯೂ ಅವ್ರಿಗೆ ನಮ್ಮ ಗಿಲ್ಲಿ ಅವ್ರಿಗೆ ಕೊಡ್ಬೋದು. ಯಾಕಂದ್ರೆ ಆ ವ್ಯಕ್ತಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಈ ಸತಿ. 99% ಜನ ನೋಡಿದ್ರೆ ಅವನಿಂದ. ಅಂಡ್ ನಾನು ಆ ತರದ ಒಂದು ಎಂಟರ್ಟೈನರ್ ಕಂಟೆಂಟ್ ಕೊಡೋನ ನೋಡ್ಲೇ ಇಲ್ಲ ಗುರು. ಅಲ್ಲಿ ಒಳಗಡೆ ಕ್ಯಾಪ್ಟನ್ಸಿ ಟಾಸ್ಕ್ ನಡೆದಿದ್ರು, ಹೊರಗಡೆ ಕೂತ್ಕೊಂಡು ಕಮೆಂಟ್ರಿ ಮುಖಾಂತರ ಜನಗಳನ್ನ ರಂಜಿಸೋದಿದೆಯಲ್ಲ, ಅಲ್ಲಿ ಬೇರೆ ನೋಡಿ ಎಲ್ಲರೂ ಸುಮ್ನೆ ಕೂತಿದ್ರು. ಆ ವ್ಯಕ್ತಿ ಒಬ್ಬನೇ ಏನೋ ಒಂದ್ ಮಾಡ್ಬೇಕು ನಾನು, ಜನಗಳ ಟಿವಿ ಮುಂದೆ ಕೂತಿದ್ರೆ ನಮ್ಗೆ ನೋಡಕ್ಕೆ ಅಂತ ಒಂದು ಕಂಟೆಂಟ್ ಕೊಡೋದಾಗಿರ್ಬೋದು, ಒಂದು ಫನ್ ಮಾಡೋದಾಗಿರ್ಬೋದು, ಅವಶ್ಯಕತೆ ಇಲ್ಲ. ಬೇರೆಯವ್ರಿಗೆಲ್ಲ ಹೆಂಗ್ ಪೇಮೆಂಟ್ ಕೊಡ್ತಾರೆ ಅವನಿಗೂ ಹಂಗೆ ಪೇಮೆಂಟ್ ಕೊಡೋದು. ಬಟ್ ಆ ವ್ಯಕ್ತಿ ಏನೋ ಒಂದ್ ಮಾಡಿ ಯಾವ್ದಾರೋ ಒಂದ್ ಮುಖಾಂತರ ಜನಗಳ ಮುಖದಲ್ಲಿ ನಗು ತರಿಸ್ಬೇಕು ಅಂತ ಒಂದು ಕಂಟೆಂಟ್ ಕೊಡೋದಾಗಿರ್ಬೋದು, ಏನೋ ಒಂದ್ ಮಾಡ್ತಾ ಇದ್ರಲ್ಲ, ನನಗೆ ಅದು ತುಂಬಾ ಖುಷಿ ಆಗುತ್ತೆ. ಅಂಡ್ ಮಲ್ಲಮ್ಮ ಅವರು ನನ್ನ ಪ್ರಕಾರ ಹೋಗೋ ಸಾಧ್ಯತೆಗಳು ತುಂಬಾ ಇದೆ. ಬಟ್ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿರೋದ್ರಿಂದ ಈ ವಾರ ಯಾರು ಹೋಗಲ್ಲ. ಒಂದು ಫೇಕ್ ಎಲಿಮಿನೇಷನ್ ತರ ಏನಾದ್ರು ಮಾಡಿ ಎಲ್ಲರಿಗೂ ಒಂದ್ ಸ್ವಲ್ಪ ಭಯ ಹುಟ್ಟಿಸಿ ಬಿಡ್ತಾರೆ. ಬಟ್ ನೆಕ್ಸ್ಟ್ ವೀಕ್ ಮಲ್ಲಮ್ಮ ಅವ್ರ ನಾಮಿನೇಷನ್ ಆದ್ರೆ 100% ಮಲ್ಲಮ್ಮ ಅವ್ರ ಮನೆಗೆ ಹೋಗೋ ಎಲ್ಲಾ ಸಾಧ್ಯತೆಗಳಿದೆ. ಯಾಕಂದ್ರೆ ಮಲ್ಲಮ್ಮ ಅವರ ಕೊಡುಗೆ ಬಿಗ್ ಬಾಸ್ಗೆ ನನ್ನ ಪ್ರಕಾರ ಶೂನ್ಯ ಅಂತ ಹೇಳ್ಬೋದು, ಬೇರೆ ಏನು ಇಲ್ಲ ಅಲ್ಲಿ. ಅಂಡ್ ಮಲ್ಲಮ್ಮ ಅವರು ಕೂಡ ಡಬಲ್ ಸ್ಟ್ಯಾಂಡರ್ಡ್ ಅನ್ಸ್ಬಿಡ್ತು ನನಗೆ ಇವತ್ತು. ಯಾಕಂದ್ರೆ ಧ್ರುವ ಫಸ್ಟ್ ಸೂರಜ್ ಅವ್ರ ಹೆಸರು ಇತ್ತಂತ ಅವ್ರಿಗೆ, ಅದಾದ್ಮೇಲೆ ಧ್ರುವಂತ ಅಂತ ಹೇಳಿದ್ರಂತೆ. ಹೇಳಂಗಿದ್ರೆ ಸೂರಜ್ ಅವ್ರ ಹೆಸರು ಹೇಳ್ಬೇಕಿತ್ತು, ಮತ್ತೇನಕ್ಕೆ ಧ್ರುವಂತ ಅಂತ ಬಂತು ಬಾಯಲ್ಲಿ ಗೊತ್ತಿಲ್ಲ ನನಗೆ. ಅಂಡ್ ಅದೇ ನನ್ನ ಪ್ರಕಾರ ಫಸ್ಟ್ ಮಲ್ಲಮ್ಮ ಅವ್ರ ಎಂಟ್ರಿ ಆದ ಫಸ್ಟ್ ಎಪಿಸೋಡ್ ನಾನು ಹೇಳಿದ್ದೀನಿ, ನನ್ನ ಇನ್ಸ್ಟಾಗ್ರಾಮ್ ಯೂಸರ್ ಹೋಗಿ ನೋಡಿ, Mallamma is unfit for Bigg Boss ಅಂತ. ಅಂಡ್ ನನ್ಗೆ ಇವಾಗಲೂ ಅದೇ ಅನ್ಸೋದು, I stand with my words. ನನಗೆ ಮಲ್ಲಮ್ಮ ಅವ್ರು ಇವತ್ತಿಗೂ ಬಿಗ್ ಬಾಸ್ಗೆ ಅನ್ಫಿಟ್ ಅಂತಾನೆ ಅನ್ಸೋದು. ಅಂಡ್ ನೋಡೋಣ ಮುಂದಿನ ಎಪಿಸೋಡ್ ಹೇಗೆ ಹೋಗುತ್ತೆ ಅಂತ. ವಾರದ ಕತೆ ಕಿಚ್ಚನ ಜೊತೆಗೆ ಕಾಯ ನೋಡೋಣ, ಯಾರ್ಯಾರಿಗೆ ಏನೇನು ಹೇಳ್ತಾರೆ, ಸಡನ್ ಹಾಕೋದಕ್ಕೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Love you all. Subscribe ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಅಲ್ಲಿ Arjun Kannadiga 004 ಅಂತ ಪೇಜ್ ಇದೆ, ದಯವಿಟ್ಟು ಹೋಗಿ ಅಲ್ಲಿ ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ ಅಲ್ಲಿ ಅರ್ಜುನ್ ಕನ್ನಡಿಗ ಅಂತ ಪೇಜ್ ಇದೆ, ಫಾಲೋ ಮಾಡಿ ಅಂತ ಹೇಳ್ತಾ, ಮತ್ತೊಂದು ಹೊಸ ಹೊಸ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ವಿಡಿಯೋ ಜೊತೆ ನಾಳೆ ಸಿಗೋಣ ಅಂತ ಹೇಳ್ತಾ, signing off. Love you all. Bye.